ಶಿಖರ್ಜಿಯನ್ನು ಪ್ರವಾಸಿ ತಾಣವನ್ನಾಗಿ ಮಾಡದೆ ಅತಿಶಯ ಕ್ಷೇತ್ರವೆಂದು ಘೋಷಿಸಿ. ಈ ಪವಿತ್ರ ಕ್ಷೇತ್ರವನ್ನು ಪ್ರವಾಸಿ ತಾಣವನ್ನಾಗಿ ಘೋಷಿಸಿದರೆ ಇಲ್ಲಿ ನಡೆಯಲಿವೆ ಅವ್ಯಾಹತ ಘಟನೆಗಳು. ಕೇಂದ್ರ ಮತ್ತು ಜಾರ್ಖಂಡ್ ಸರ್ಕಾರ ಕೈಗೊಂಡಿರುವ ನಿರ್ಧಾರ ಜೈನ ಸಮಾಜಕ್ಕೆ ಆಗಲಿದೆ ಮಾರಕ. ರಾಯ್ಬಾಗ್ನಲ್ಲಿ ಶಿಖರ್ಜಿ ಬಚಾವೋ ಬೃಹತ್ ಪ್ರತಿಭಟನಾ ರ್ಯಾಲಿ. ಅರಿಹಂತ ಚಾರಿಟೇಬಲ್ ಫೌಂಡೇಶನ್ ಮತ್ತು ಜೈನ ಬಾಂಧವರಿಂದ ಆಯೋಜನೆ. ತಹಶೀಲ್ದಾರರ ಮೂಲಕ ಕೇಂದ್ರ ಮತ್ತು ಜಾರ್ಖಂಡ್ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ಜೈನ ಧರ್ಮೀಯರ ತೀರ್ಥಕ್ಷೇತ್ರವಾದ ಸಮ್ಮೇದ್ ಶಿಖರ್ಜಿಯನ್ನ ಪ್ರವಾಸಿ ತಾಣವನ್ನಾಗಿ ಮಾರ್ಪಡಿಸಲು ಹೊರಟಿರುವ ಜಾರ್ಖಂಡ್ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಾರ್ಯವೈಖರಿಯನ್ನು ಖಂಡಿಸಿ ರಾಯಬಾಗ್ ತಾಲೂಕಿನ ಅರಿಹಂತ್ ಚಾರಿಟೇಬಲ್ ಫೌಂಡೇಶನ್ ಹಾಗೂ ಜೈನ ಬಾಂಧವರು ಶಿಖರ್ಜಿ ಬಚಾವೋ ಬೃಹತ್ ಪ್ರತಿಭಟನಾ ರ್ಯಾಲಿ ಮೂಲಕ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಮನವಿ ಪತ್ರ ಸಲ್ಲಿಸಿದ್ರು. ಈ ಸಂಬಂಧ ಮಂಗಳವಾರದಂದು ರಾಯಬಾಗ್ನ ಅರಿಹಂತ ಚಾರಿಟೇಬಲ್ ಫೌಂಡೇಶನ್ ಮತ್ತು ಜೈನ ಬಾಂಧವರು ತಹಶೀಲ್ದಾರರ ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಹಾಗೂ ಜಾರ್ಖಂಡ್ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ರಾಯಬಾಗ್ನ ಸ್ವಸ್ತಿ ಶ್ರೀ ಅಭಿನವ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ಕೊಲ್ಲಾಪುರ ಮಠ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ತಾಲೂಕಿನ ಜೈನ ಸಮಾಜದಿಂದ ಪಟ್ಟಣದ ಪ್ರಮುಖ ಬೀದಿಗಳ ಮುಖಾಂತರ ತಹಶೀಲ್ದಾರ್ ಕಚೇರಿವರೆಗೆ ಶಿಖರ್ಜಿ ಬಚಾವೋ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿ ತಹಶೀಲ್ದಾರರ ಮೂಲಕ ಕೇಂದ್ರ ಮತ್ತು ಜಾರ್ಖಂಡ್ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಜಾರ್ಖಂಡ್ ರಾಜ್ಯದಲ್ಲಿರುವ ಜೈನ ಧರ್ಮೀಯರ ಪವಿತ್ರ ಕ್ಷೇತ್ರ ಸಮ್ಮೇದ್ ಶಿಖರ್ಜಿ ಆಗಿದ್ದು, ಇದು ಅತಿಶಯ ಕ್ಷೇತ್ರ ಮತ್ತು ಪೂಜ್ಯನೀಯ ಕ್ಷೇತ್ರವಾಗಿದೆ. ಜೈನರು ಪೂಜಿಸುವ 24 ತೀರ್ಥಂಕರರ ಪೈಕಿ 20 ತೀರ್ಥಂಕರರು ಮೋಕ್ಷಕ್ಕೆ ಹೋದ ಕ್ಷೇತ್ರವಾಗಿದೆ. ಈ ಕ್ಷೇತ್ರವೇ ಜೈನರ ಪರಿಚಯವಾಗಿದೆ. ಒಂದು ವೇಳೆ ಸರ್ಕಾರ ಈ ಪವಿತ್ರ ಕ್ಷೇತ್ರವನ್ನ ಅಭಯಾರಣ್ಯ ಮತ್ತು ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ಘೋಷಿಸಿದರೆ ಇಲ್ಲಿ ಅವ್ಯಾಹತ ಘಟನೆಗಳು ನಡೆಯಲಿವೆ. ಪವಿತ್ರ ಕ್ಷೇತ್ರದಲ್ಲಿ ಮದ್ಯ, ಮಾಂಸ ಸೇವನೆ, ಅಸ್ವಚ್ಛತೆ, ಅಪವಿತ್ರತೆ ಮತ್ತು ಅನೈತಿಕ ಚಟುವಟಿಕೆಗಳು ಹೆಚ್ಚಾಗಿ ಈ ಕ್ಷೇತ್ರದ ಪಾವಿತ್ರ್ಯತೆ ಕಳೆದುಕೊಳ್ಳಲಿದೆ. ಹಾಗಾಗಿ ಈ ಕ್ಷೇತ್ರವನ್ನ ಪ್ರವಾಸಿ ತಾಣವನ್ನಾಗಿ ಮಾಡದೆ ಅತಿಶಯ ಕ್ಷೇತ್ರವೆಂದು ಘೋಷಿಸಬೇಕೆಂದು ಜೈನ ಬಾಂಧವರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿಸಿ ಸದಲ್ಗಿ, ಈರ್ಗೌಡ ಪಾಟೀಲ್, ಪಾರಿಸ್ ಉಗಾರೆ, ಸಂಜಯ್ ಹಂಜೆ, ನೇಮಿನಾಥ್ ಅಸ್ಕಿ, ಸಿದ್ದಪ್ಪ ನಾಗನೂರ್, ಶೀತಲ್ ಬೆಡ್ಕಿಹಳೆ, ದಶರಥ ಶೆಟ್ಟಿ, ಸಂಜಯ್ ಬಡೋರೆ, ವರ್ಧಮಾನ್ ಬನವನೆ, ಮಲ್ಲಪ್ಪ ಖಾನಟ್ಟಿ, ಪದ್ಮರಾಜ್ ಕಾಸರ್, ಸುಕುಮಾರ್ ಪಾಟೀಲ್, ಬಾಹುಬಲಿ ಪರಂಗೌಡ, ಅಜಿತ್ ಬಾಬಣ್ಣವರ್, ಭೀಮಗೌಡ ಕರ್ನವಾಡಿ, ಸುರೇಶ್ ಬದ್ನಿಕಾಯಿ, ಸುಜಾತಾ ಪಾಟೀಲ್, ಸನ್ಮತಿ ಶೆಟ್ಟಿ ಮತ್ತು ತಾಲೂಕಿನ ಶ್ರಾವಕ ಶ್ರಾವಕಿಯರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಎಲ್ಲರಿಗೂ ಜೈ ಜಿನೇಂದ್ರ. ರಾಯಬಾಗ್ ತಾಲೂಕದ ವತಿಯಿಂದ ಸಮ್ಮೇದ ಶಿಖರ್ಜಿಯ ಜೈನ ಕ್ಷೇತ್ರವನ್ನು ವಿಶ್ವ ಪರ್ಯಟನ ಕ್ಷೇತ್ರವಾಗಿ ಮಾಡಬೇಕಂತ ಹೇಳಿ ವಿಚಾರ ಮಾಡಿ ಜಾರ್ಖಂಡ್ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ ಆ ಕ್ಷೇತ್ರವನ್ನು, ಜೈನ ಕ್ಷೇತ್ರವನ್ನು ಪರಿವರ್ತನೆ ಮಾಡಿ ಈ ವಿಶ್ವ ಪರ್ಯಟನ ದಿನವನ್ನು ಪರ್ಯಟನ ಕ್ಷೇತ್ರವನ್ನಾಗಿ ಮಾಡಿದರೆ ನಮ್ಮ ಜೈನ ಧರ್ಮಕ್ಕೆ, ಜೈನ ಯಾತ್ರಾರ್ಥಿಗಳಿಗೆ, ಜೈನ ಒಂದು ಪವಿತ್ರ ಸ್ಥಳಕ್ಕೆ ಅಪಚಾರ ಮಾಡಿದಂತಾಗುತ್ತದೆ ಅಂತ ನಾ ಹೇಳ ಬಯಸುತ್ತೇನೆ. ಯಾಕಂದರೆ ಈ ಕ್ಷೇತ್ರ ಇದ್ದದ್ದು ಬರೀ ಜೈನ ಕ್ಷೇತ್ರವಾಗಿ ನಮ್ಮ ಪವಿತ್ರವಾಗಿ 20 ತೀರ್ಥಂಕರರು ಎಲ್ಲ ಮೋಕ್ಷ ಪಡೆದಂಥ ಸ್ಥಾನವಾಗಿದೆ. ಅಲ್ಲಿ ವಿಶ್ವ ಪರ್ಯಟನ ದಿನವನ್ನು ಮಾಡಿದರೆ ಈ ಹೋಟೆಲು, ಏರ್ಪೋರ್ಟು, ನಾನ್ ವೆಜ್ಜು, ಕುಡಿದ ತಿಂದ ಡ್ಯಾನ್ಸ ಇದೆಲ್ಲ ಮಾಡಿ ಜೈನರ ಒಂದು ಪವಿತ್ರ ಕ್ಷೇತ್ರವನ್ನು ಹಾಳು ಮಾಡಿದಂತಾಗುತ್ತಿದೆ. ನಮ್ಮ ಪವಿತ್ರ ಕ್ಷೇತ್ರವನ್ನು ಉಳಿಸುವುದರ ಸಲುವಾಗಿ ನಮ್ಮ ರಾಯಬಾಗ ತಾಲೂಕಿನ ಎಲ್ಲ ಜೈನ ಬಂಧುಗಳು, ಬಂಧುಗಿನಿಯರು ಎಲ್ಲರೂ ಕೂಡಿ ನಮ್ಮ ಕ್ಷೇತ್ರ ಉಳಿಸುವ ಸಲುವಾಗಿ ಜೈನ ಕ್ಷೇತ್ರ ಬಚಾವೋ ಶಿಖರಜಿ ಬಚಾವೋ ಅನ್ನುವಂಥ ಒಂದು ಆಂದೋಲನದೊಂದಿಗೆ ತಹಸೀಲ್ದಾರಿಗೆ ಮನವಿಯನ್ನು ಅರ್ಪಿಸಿ ಇದು ಜಿಲ್ಲಾಧಿಕಾರಿಗಳಿಗೆ, ಮಂತ್ರಿಗಳಿಗೆ, ಜಾರ್ಖಂಡ್ ಸರ್ಕಾರಕ್ಕೆ, ಸೆಂಟ್ರಲ್ ಗೌರ್ಮೆಂಟಕ್ಕೆ ಕಳಿಸುವಂಥ ವ್ಯವಸ್ಥೆಯನ್ನು ನಾವು ಎಲ್ಲರೂ ಪ್ರಜ್ಞಾಪೂರ್ವಕವಾಗಿ ಧರ್ಮಾಭಿಮಾನದಿಂದ ಮಾಡುತ್ತಿದ್ದೇವೆ. ಇದಕ್ಕೆ ಎಲ್ಲ ಜನರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಇನ್ನೂ ಎಷ್ಟು ಹೆಚ್ಚು ಸಂಪರ್ಕ ಇದನ್ನು ಕೊಟ್ಟು ನಮ್ಮ ಜೈನ ಧರ್ಮವನ್ನು ಮತ್ತಷ್ಟು ಉಳಿಸುವ ಸಲುವಾಗಿ ಅಲ್ಪಸಂಖ್ಯಾತರಾದ ನಾವು ಹೋರಾಟವನ್ನು ಎಲ್ಲರೂ ಕೂಡಿ ಮಾಡಬೇಕಾಗಿದೆ. ಅದಕ್ಕಾಗಿ ಎಲ್ಲರೂ ಕೂಡಿ ಹೋರಾಡೋಣ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜೈ ಜಿನೇಂದ್ರ. ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟ್ ಹಾಗೂ ಜಾರ್ಖಂಡ್ ಗೌರ್ಮೆಂಟ ಅದನ್ನು ವಿಶ್ವ ಪರ್ಯಟನ ಅಂದ್ರೆ ನಮ್ಮ ಧಾರ್ಮಿಕ ಕ್ಷೇತ್ರ ಏನೈತಿ, 20 ತೀರ್ಥಂಕರ ಮೋಕ್ಷಕ್ಕೆ ಹೋದ ಎಷ್ಟೋ ಕೋಟ್ಯಾನು ಕೋಟಿ ಮಹಾರಾಜರ ಮುನಿಗಳ ಅಲ್ಲಿ ಮೋಕ್ಷಕ್ಕೆ ಹೋದ ಸ್ಥಳ ಅದ. ಅದನ್ನು ಇರ್ದಕ್ಕೆ ಈಗ ವಿಶ್ವ ಪರ್ಯಟನ ಅಂದ್ರೆ ಬೇರೆ ಕಮ್ಯುನಿಟಿಯವರು, ಬೇರೆ ಜಾತಿಯವರು ಅದು ನಮ್ಮ ಜೈನ ಧರ್ಮದ ಕಸ್ಕೊಂಡ ಅದನ್ನು ಒಂದು ವಿಶ್ವ ಪರ್ಯಟನ ಕ್ಷೇತ್ರವನ್ನಾಗಿ ಮಾಡ್ಲಾಕ ಹೊಂಟಿದಾರು. ಈಗಾಗಲೇ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಇದನ್ನು ಇದೇ ರೀತಿ ಆರ್ಡ್ರ್ ಮಾಡಿರು. ಬ್ರಿಟಿಷ್ ವೈಸರಾಯಾಗ ನಮ್ಮ ಲಕ್ಷ್ಮೀಶೇನ ಕೊಲ್ಹಾಪುರ ಮಠ, ರಾಯಬಾಗ್ ಮಠ, ಹೊಸೂರು ಮಠದ ಏನು ಮಹಾರಾಜರಿದ್ದರು, ಆ ಭಟ್ಟಾರಕ್ ಮಹಾರಾಜರ, ಆ ಮಹಾರಾಜರ ಒಂದು 200 ಜನರನ್ನ ಕಲ್ಕತ್ತಾಗ ಕರ್ಕೊಂಡು ಹೋಗಿ ಅಲ್ಲಿ ಆ ವೈಸರಾಯಾಗ ಮನವಿ ಕೊಟ್ಟದ ಬಳಕ ಅವರಿದ್ದವ್ರು ಅದನ್ನು ಕ್ಯಾನ್ಸಲ್ ಮಾಡ್ರಿ. ಕ್ಯಾನ್ಸಲ್ ಮಾಡಿ ಇದು ಜೈನ್ ಸಮಾಜದ ಐತಿ, ಅವ್ರಿಗೆ ಉಳಿಬೇಕು. ಆ ಕ್ಷೇತ್ರ ಏನೈತಿ ಸಮ್ಮೇತ ಶಿಖರ್ಜಿ ಮಧುಬನ್ ಕ್ಷೇತ್ರ ಜೈನ್ ಸಮಾಜದ ಹೊಂದಿದೈತಿ, ಅವ್ರಿಗೆ ಉಳಿಬೇಕಂತೇಳಿ ಬ್ರಿಟಿಷ್ ಗೌರ್ಮೆಂಟ್ ವೈಸರಾಯ ಆರ್ಡರ್ ಮಾಡಿದತ್ತ. ಅದಾದ ಬಳಿಕ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ದವ್ರು ಈಗಾಗಲೇ ಒಮ್ಮೆ ಮಾಡಿರು, ಅದಕ್ಕೆ ಕೂಡ ಸುಪ್ರೀಂ ಕೋರ್ಟ್ದವರು ಸ್ಟೇ ಕೂಡ ಕೊಟ್ಟಿದ್ದಾರು. ಆದ್ರೂ ಈಗ ಮತ್ತೆ ಮಾಡ್ಲಿಕ್ಕೆ ಹೊಂಟಿದಾರೆ ಪರತ. ಅದಕ್ಕೆ ನಾವೆಲ್ಲ ಜಾಗೃತ ಆಗಿ ಅದನ್ನು ಉಳ್ಸುನು ಅಂತೇಳಿ ನಮ್ಮ ಜೈನ್ ಸಮಾಜ ವತಿಯಿಂದ ನಾವು ಇವತ್ತು ಅರಿಹಂತ್ ಚಾರಿಟೇಬಲ್ ರಾಯಬಾಗ್, ಅದೇ ರೀತಿ ನಮ್ಮ ತಾಲೂಕಾ ಜೈನ್ ಶ್ರಾವಕ ಶ್ರಾವಕಿಯರ ವತಿಯಿಂದ ತಹಸೀಲ್ದಾರ್ ಥ್ರೂ ತಹಸೀಲ್ದಾರ್ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿ ಅವರಿಗೆ, ಮಾನ್ಯ ಜಾರ್ಖಂಡ್ ಮುಖ್ಯಮಂತ್ರಿ ಅವರಿಗೆ, ಅದೇ ರೀತಿ ಪ್ರವಾಸೋದ್ಯಮ ಸಚಿವರಿಗೆ ಮನವಿಯನ್ನು ಕೊಡಲಿಕ್ಕೆ ನಾವು ಇಂದು ಹೊಂಟಿದ್ದೀವಿ. ಮೆರವಣಿಗೆ ಮುಖಾಂತರ ತಹಸೀಲ್ದಾರ್ ಥ್ರೂ ಅವರಿಗೆ ನಾವು ಮನವಿ ಅರ್ಪಿಸುತ್ತೇವೆ. ಎಲ್ಲರಿಗೆ ಜೈ ಜನೇಂದ್ರ, ಜೈ ಜನೇಂದ್ರ.
ಎಲ್ಲರಿಗೂ ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ಇವತ್ತು ರಾಯಬಾಗ್ ತಾಲೂಕಿನ ಎರಡೂ ಮತಕ್ಷೇತ್ರದ ಜೈನ್ ಸಮಸ್ತ ಶ್ರಾವಕ ಮತ್ತು ಶ್ರಾವಕಿಯರಿಂದ ಪ್ರತಿಭಟನಾ ರ್ಯಾಲಿಯನ್ನು ನಮ್ಮ ಅರಿಹಂತ ಚಾರಿಟೇಬಲ್ ಫೌಂಡೇಶನ್ ರಾಯಬಾಗದ ಅಧ್ಯಕ್ಷರು ಕರೆಯ ಮೇರೆಗೆ ಇವತ್ತಿನ ಒಂದು ಈ ಸಮಾವೇಶ ಕೂಡಿದೆ. ಪರಮ ಪೂಜ್ಯ ಲಕ್ಷ್ಮೀ ಸೇನ್ ಭಟ್ಟಾರಕ್ ಕೊಲ್ಲಾಪುರದ ಮಠದ ಭಟ್ಟಾರಕರ ಸಹ ಪಾವನ ಸಾನ್ನಿಧ್ಯ ಈ ಒಂದು ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನಾ ಸಭಾ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಬಂದಿರತಕ್ಕಂಥ ಮೊದಲು ತಮ್ಮೆಲ್ಲರಿಗೂ ಈ ನಮ್ಮ ಫೌಂಡೇಶನ್ ವತಿಯಿಂದ ಧನ್ಯವಾದಗಳು. ಸಮ್ಮೇದ ಶಿಖರಜಿಯ ಕ್ಷೇತ್ರವನ್ನು ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ಮಾರ್ಪಡಿಸಲು.
ಸರ್ಕಾರಕ್ಕೆ ನಮ್ಮ ಮನವಿ ತಲುಪಿ ಇದರೊಳಗೆ ನಾವು ಯಾಕಂತಂದ್ರೆ ಹಿಂದೊಮ್ಮೆ ಈ ಇಂಥ ರ್ಯಾಲಿ ಕೂಡಿತ್ತು, ಸಲ್ಲೇಖನ ಬರ್ತಾ ಇದು ಮರಣ ಶಾಸನ ಅಂಥೇಳಿ ಘೋಷಣೆ ಆಗಿತ್ತು. ಅಲ್ಲಿಯೂ ಆವಾಗೂ ಸಹಿತ ಅಧ್ಯಕ್ಷರ ಒಂದು ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡ ಆ ಒಂದು ಕೂಗು ಸರ್ಕಾರವನ್ನು ಎಚ್ಚರಿಸಿತು. ಯಾವ ಕೋರ್ಟ್ ಕೊಟ್ಟಿತ್ತಲ್ಲ ನ್ಯಾಯ, ಅದನ್ನು ತಾನ ಹಿಂದೆ ಪಡೆದ ಇದು ಶಾಸನ ಅಲ್ಲ, ಇದೊಂದು ಅಧಿಕೃತ.
ಎಲ್ಲರಿಗೂ ಜೈ ಜಿನೇಂದ್ರಗಳು. ಇವತ್ತು ಶಿಖರ್ಜಿ ಬಚಾವ್ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಕಾರಣ, ನಾವು ಮೊದಲನೇದಾಗಿ ಜೈನರು ಶಾಂತಿ ಪ್ರಿಯರು, ಶಾಂತಿ, ಸತ್ಯ, ಅಹಿಂಸೆ ಮಾರ್ಗದಲ್ಲಿ ಹೋಗುವವರು. ಆದರೂ ನಮಗೆ ಇವತ್ತ ಆಂದೋಲನ ಮಾಡುವ ಪರಿಸ್ಥಿತಿ ಬಂದದ. ಯಾಕಂತಂದ್ರ ನಮ್ಮ ಜೈನ ಧರ್ಮೀಯರ ಆತ್ಮ ಸಮ್ಮೇದ್ ಶಿಖರ್ಜಿ ಇವತ್ತಿಂದಲೂ ಸಾವಿರಾರು ವರ್ಷಗಳ ಪುರಾತನವಾದದ್ದ ಈ ನಮ್ಮ ಕ್ಷೇತ್ರವನ್ನ ಇವತ್ತು ಪರ್ಯಟನ ಸ್ಥಳವನ್ನಾಗಿ ಮಾಡಿ ಕೆಲವೊಂದು ದುಡ್ಡು ಮಾಡೋಗೋಸ್ಕರ ಇಲ್ಲಾಂದ್ರೆ ವೋಟ್ ಬ್ಯಾಂಕ್ಗೋಸ್ಕರ ಏನೋ ಒಂದು ದುರುದ್ದೇಶ ಇಟ್ಕೊಂಡು ಈ ವಿಷಯವನ್ನ ಈಗಾಗಲೇ ಪರ್ಯಟನ ಸ್ಥಳವನ್ನಾಗಿ ಮಾಡಲು ನಿರ್ಧರಿಸಿದಾರ. ನಾವು ಯಾವಾಗಲೂ ಶಾಂತಿ, ಸತ್ಯ, ಶಾಂತಿಯಿಂದನ ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡ್ಕೋತ ಬಂತಾ ಇದ್ದೀವಿ. ಈಗಾದ್ರೂ ನಾವು ಶಾಂತಿಯಿಂದನ ಈ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಈ ಕಡೆಗೆ ಗಮನವನ್ನು ಕೊಟ್ಟು ಜೈನರ ಓಲೈಕೆಗಾಗಿ, ಜೈನರ ಓಲೈಕೆಗಿಂತ ಜೈನರ ರಕ್ಷಣೆಗಾಗಿ ಈ ಶಿಖರ್ಜಿಯನ್ನು ಬಚಾವ್ ಮಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ಜೈ ಜಿನೇಂದ್ರ. ಇವತ್ತಿಂದ ಭಾಳ ಕೆಟ್ಟ ಪರಿಸ್ಥಿತಿ ಐತಿ. ಸಿದ್ಧ ಕ್ಷೇತ್ರ, ಪವಿತ್ರ ಕ್ಷೇತ್ರ, ತೀರ್ಥರಾಜ ಅನ್ನುವಂಥ ಜೈನ ಧರ್ಮದ ಒಂದು ಪವಿತ್ರ ಕ್ಷೇತ್ರ. ಆ ಪವಿತ್ರ ಕ್ಷೇತ್ರ ಒಳಗೆ ಅನ್ಯ ಧರ್ಮೀಯರು ಹೊಕ್ಕ ಏನೇನ್ರೋ ಅತ್ಯಾಚಾರ ಮಾಡತ್ತಾರ. ಆ ಅತ್ಯಾಚಾರ ನಿಲ್ಲಿಸೋ ಸಲುವಾಗಿ ನಾವೆಲ್ಲ ಪ್ರತಿಭಟನೆ ಮಾಡೋದು. ಒಂದು ಸಿದ್ಧ ಕ್ಷೇತ್ರ, ಪವಿತ್ರ ಕ್ಷೇತ್ರ, ಜೈನ ಕ್ಷೇತ್ರ, ಇದು ಮಹತ್ವದ ಕ್ಷೇತ್ರ. ಯಾರ್ಯಾರು ಸಾವಿರಾರು ಸಾವಿರಾರು ಎಷ್ಟಲ್ಲ, ಒಂದು ಲಕ್ಷ ಗಂಟ್ಲೆ ವರ್ಷದಿಂದ ಅದು ಸಂರಕ್ಷಣೆ ಆಗೋತ್ ಬಂದೈತಿ. ಎಷ್ಟೋ ಮಂದಿ ಅದ್ರ ಪ್ರಯತ್ನ ನಡೆಸಿದಾರೆ. ಅದಕ್ಕೆ ಎಷ್ಟೋ ಅನ್ಯಾಯ ಗೌರ್ಮೆಂಟ್ದವ್ರ, ಜಾರ್ಖಂಡ್ ಅದ್ರ ಜಾರ್ಖಂಡ್ ಗೌರ್ಮೆಂಟ್ದವ್ರ ಅದನ್ನ ಪರ್ಯಟನ ಸ್ಥಳ ಮಾಡತ್ತಾರು. ಅದನ್ನ ನಿಲ್ಲಿಸಲು ನಾವೆಲ್ಲ ಪ್ರತಿಭಟನಾ ಮಾಡತ್ತೇವು. ಈ ಪ್ರತಿಭಟನಾ ಮುಖಾಂತರ ನಾವು ತಹಶೀಲ್ದಾರ್ ಮನವಿ ಕೊಟ್ಟ ನರೇಂದ್ರ ಮೋದಿಜಿ, ನರೇಂದ್ರ ಮೋದಿಜಿ ಮೋದಿಯವರಿಗೆ ಮತ್ತು ಜಾರ್ಖಂಡ್ದವರಿಗೆ ಅವ್ರಿಗೆ ಮನವಿ ಕೊಟ್ಟ ಅದನ್ನು ಕ್ಷೇತ್ರ ಸಂರಕ್ಷಣೆ ಮಾಡೋಣ. ಆ ಕ್ಷೇತ್ರ ಸಂರಕ್ಷಣೆ ಮಾಡ್ರೆ ನಮ್ಮ ಹಿತ ಐತಿ.